ಶ್ರೀಮತಿ ರಾಧಾ ರಾಣಿ ಯಾರು?
ಕೃಷ್ಣನು ಸರ್ವೋತ್ತಮ, ದೇವೋತ್ತಮ, ಪರಮಪುರುಷ, ಎಲ್ಲ ಶಕ್ತಿಗಳ ಕೇಂದ್ರ. ಎಲ್ಲ ಶಕ್ತಿಗಳು ಕೃಷ್ಣನಿಂದಲೇ ಹುಟ್ಟಿದೆ. ಅದರಲ್ಲಿ ಮೂರು ವಿಭಾಗಗಳಾಗಿ ವಿವರಿಸಲಾಗುತ್ತದೆ: ಸಂದಿನಿ, ಸಂವಿತ್, ಹಲಾದಿನಿ. ಮೊದಲನೇದಾಗಿ ಸಂದಿನಿ ಶಕ್ತಿ, ಅಂದ್ರೆ ಅಸ್ತಿತ್ವ ಕೊಡುವ ಶಕ್ತಿ. ನಾವು ಕಾಣುತ್ತಿರುವ ಎಲ್ಲಾ ಲೋಕಗಳು, ಆಧ್ಯಾತ್ಮಿಕ ಜಗತ್ತು, ಸ್ಥಳ, ರೂಪ ಇವೆಲ್ಲವೂ ಸಂದಿನಿ ಶಕ್ತಿಯಿಂದ ಬರುತ್ತವೆ. ಎರಡನೇದಾಗಿ ಸಂವಿತ್ ಶಕ್ತಿ, ಜ್ಞಾನ, ಅರಿವು ನೀಡುವ ಶಕ್ತಿ. ಗೀತೆಯ ಜ್ಞಾನ, ವೇದಗಳ ತತ್ವ, ಕೃಷ್ಣನು ಪರಮ ಸತ್ಯ, ನಿಜ ಸ್ವರೂಪ, ಭಕ್ತಿಯ ಸತ್ಯ, ಆಧ್ಯಾತ್ಮಿಕ ಜ್ಞಾನ ಅರಿವಾಗುತ್ತದೆ. ಇವೆಲ್ಲವೂ ಸಂವಿತ್ ಶಕ್ತಿಯ ಫಲ. ಮೂರನೆಯದಾಗಿ ಹ್ಲಾದಿನಿ ಶಕ್ತಿ, ಶುದ್ಧ ಆನಂದದ ಶಕ್ತಿ. ಈ ಶಕ್ತಿಯಿಂದ ಭಗವಂತನು ಸ್ವತಃ ಆನಂದಿಸುತ್ತಾನೆ ಮತ್ತು ಜೀವಿಗಳಿಗೆ ಭಕ್ತಿಯ ಆನಂದ ನೀಡುತ್ತಾನೆ. ಈ ಶ್ರೇಷ್ಠ ಹ್ಲಾದಿನಿ ಶಕ್ತಿಯ ಸ್ವರೂಪವೇ ಶ್ರೀಮತಿ ರಾಧಾರಾಣಿ. ಕೃಷ್ಣನಿಗೆ ಆನಂದವನ್ನು ನೀಡುತ್ತಾರೆ ಮತ್ತು ನಮಗೂ ಭಕ್ತಿಯ ಆನಂದ ನೀಡುತ್ತಾರೆ. ಭಗವಂತ ಕೃಷ್ಣನ ಪ್ರತಿಯೊಂದು ಲೀಲೆಯು ಈ ಮೂರು ಶಕ್ತಿಗಳ ಸಂಯೋಗದಿಂದಲೇ ನಡೆಯುತ್ತದೆ. ಇವುಗಳಲ್ಲಿ ಅತ್ಯಂತ ಮುಖ್ಯವಾದುದು ಹ್ಲಾದಿನಿ ಶಕ್ತಿ. ಏಕೆಂದರೆ ಪ್ರೀತಿ ಮತ್ತು ಆನಂದವಿಲ್ಲದೆ ಭಗವಂತನಿಗೂ ಸಂಪೂರ್ಣತೆ ಇಲ್ಲ. ಆದ್ದರಿಂದ ರಾಧಾರಾಣಿಯೇ ಕೃಷ್ಣನ ಅತ್ಯುನ್ನತ ಶಕ್ತಿ. ರಾಧಾ ಮತ್ತು ಕೃಷ್ಣ ಇಬ್ಬರು ಬೇರೆ ಬೇರೆ ಅಲ್ಲ, ಅವರು ಒಂದೇ ತತ್ವ, ಒಂದೇ ಸ್ವರೂಪ. ಆದರೆ ಪ್ರೀತಿ ಮತ್ತು ಆನಂದವನ್ನು ಅನುಭವಿಸಲು ಮತ್ತು ಭಕ್ತರಿಗೆ ತನ್ನ ಆಂತರಿಕ ಶಕ್ತಿಯನ್ನು ತೋರಿಸಲು ಅವರು ಇಬ್ಬರು ಬೇರೆ ಬೇರೆ ರೂಪವಾಗಿ ವ್ಯಕ್ತವಾಗಿದ್ದಾರೆ. ಕೃಷ್ಣ ತನ್ನದೇ ಸ್ವರೂಪವನ್ನು ರಾಧೆಯ ಹೃದಯದಲ್ಲಿ ಅನುಭವಿಸಲು ಬಯಸುತ್ತಾನೆ. ಇನ್ನು ಸರಳವಾಗಿ ಅರ್ಥವಾಗುವ ತರ ಹೇಳುವುದಾದರೆ, ಸೂರ್ಯ ಮತ್ತು ಕಿರಣಗಳು. ಸೂರ್ಯನಿಲ್ಲದೆ ಕಿರಣಗಳೇ ಇರುವುದಿಲ್ಲ, ಕಿರಣಗಳಿಲ್ಲದೆ ಸೂರ್ಯನ ಮಹಿಮೆಯೂ ಕಾಣುವುದಿಲ್ಲ. ಎರಡು ಒಂದೇ ಸ್ವರೂಪ, ಆದರೆ ಸೂರ್ಯನು ಮೂಲ, ಕಿರಣಗಳು ಅವನ ಪ್ರಭಾವದ ಅಭಿವ್ಯಕ್ತಿ. ಅದೇ ರೀತಿ ಕೃಷ್ಣನು ಸೂರ್ಯನಂತೆ, ರಾಧಾರಾಣಿ ಆ ಸೂರ್ಯನ ಕಿರಣಗಳಂತೆ. ಹಾಗೆಯೇ ಕೃಷ್ಣನ ಪ್ರೀತಿ, ಆನಂದ, ಕರುಣೆ ಎಲ್ಲವೂ ರಾಧೆಯ ಮೂಲಕವೇ ವ್ಯಕ್ತವಾಗುತ್ತದೆ. ಮತ್ತೊಂದು ಉದಾಹರಣೆ, ಅಗ್ನಿ ಮತ್ತು ಅದರ ಬೆಂಕಿಯ ತಾಪ. ಅಗ್ನಿ ಬೇರೆ, ತಾಪ ಬೇರೆ ಅಲ್ಲ, ಆದರೆ ತಾಪವು ಅಗ್ನಿಯ ಶಕ್ತಿ. ಕೃಷ್ಣ ಪೂರ್ಣ ಸ್ವರೂಪ ಪುರುಷೋತ್ತಮ, ಅವನ ಹ್ಲಾದಿನಿ ಶಕ್ತಿ ಶುದ್ಧ ಆನಂದದ ರೂಪ ರಾಧಾರಾಣಿ. ಕೃಷ್ಣನ ಸ್ವಂತ ಅಂತರಂಗ ಶಕ್ತಿ. ಇಬ್ಬರು ಒಂದೇ ಆತ್ಮ, ಎರಡು ದೇಹಗಳಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಒಂದು ಸತ್ಯ, ಎರಡು ರೂಪ. ರಾಧಾರಾಣಿಯನ್ನು ಕೃಷ್ಣನಿಂದ ಬೇರೆ ಎಂದು ನೋಡಬಾರದು. ಕೃಷ್ಣನ ಹೃದಯದಲ್ಲಿನ ಶುದ್ಧ ಪ್ರೇಮ ಭಾವವೇ ರಾಧಾರಾಣಿ. ಭಗವಂತನನ್ನು ಶಾಶ್ವತ ಸತ್ಯವೆಂದು, ಪರಮಾತ್ಮನೆಂದು, ಬ್ರಹ್ಮನೆಂದು ಕರೆಯುತ್ತಾರೆ. ಬ್ರಹ್ಮನಿಗೆ ಒಂದು ಹೆಸರು ಆತ್ಮಾರಾಮ, ಅಂದರೆ ಆತ್ಮದಲ್ಲೇ ಆನಂದಿಸುವವನು. ಆದರೆ ಆತ್ಮದಲ್ಲಿ ಯಾರು ರಮಣ ಮಾಡುತ್ತಾರೆ? ಆ ರಮಣ ಸ್ವರೂಪವೇ ಶ್ರೀ ರಾಧಾರಾಣಿ. ಅಂತೆಯೇ ಬ್ರಹ್ಮ ಯಾರು? ಕೃಷ್ಣನೇ. ಕೃಷ್ಣನ ಆತ್ಮ ಯಾರು? ರಾಧಾರಾಣಿ. ಅದರಿಂದ ಪರಬ್ರಹ್ಮರಾದ ಶ್ರೀಕೃಷ್ಣನ ಪ್ರೇಮವೇ ರಾಧಾರಾಣಿ ಎಂಬ ರೂಪದಲ್ಲಿ ಆಕಾರ ಪಡೆದುಕೊಂಡಿದೆ. ಈ ತತ್ವದ ಮಹಿಮೆ ಏನೆಂದರೆ, ಇಡೀ ಬ್ರಹ್ಮಾಂಡದ ದೇವತೆಗಳು, ಋಷಿಗಳು, ಸಿದ್ಧರು ಎಲ್ಲರೂ ಭಗವಂತ ಕೃಷ್ಣನನ್ನು ಆರಾಧಿಸುತ್ತಾರೆ. ಆದರೆ ಸ್ವತಃ ಭಗವಂತ ಕೃಷ್ಣನು ತನ್ನ ಶ್ರೇಷ್ಠ ಪ್ರೇಮ ಸ್ವರೂಪಿಯಾದ ಶ್ರೀ ರಾಧಾರಾಣಿಯನ್ನೇ ಆರಾಧಿಸುತ್ತಾನೆ. ಶ್ರೀಮತಿ ರಾಧಾರಾಣಿಯೇ ಎಲ್ಲಾ ಲಕ್ಷ್ಮಿಯರ ಮೂಲ ಸ್ವರೂಪ. ಎಲ್ಲ ಲಕ್ಷ್ಮಿಯರು ರಾಧಾರಾಣಿಯ ವಿಸ್ತರಣೆಗಳು. ರಾಧೆಯ ಅನಂತ ರೂಪಗಳು ಅನಂತ ಲಕ್ಷ್ಮೀ ಸ್ವರೂಪಗಳಾಗಿ ವ್ಯಕ್ತವಾಗಿ ಕೃಷ್ಣನ ಪ್ರತಿಯೊಂದು ದೈವಿ ಲೀಲೆಯಲ್ಲಿ ಸಹಾಯ, ಸೇವೆ ಮತ್ತು ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಹಾಗಾಗಿ ಲಕ್ಷ್ಮಿಯರ ಎಲ್ಲಾ ಐಶ್ವರ್ಯ, ಕರುಣೆ ಮತ್ತು ಸೌಂದರ್ಯ ರಾಧಾರಾಣಿಯ ದಿವ್ಯ ಶಕ್ತಿಯ ಕಿರಣಗಳೇ. ಅವರು ಎಲ್ಲ ಲಕ್ಷ್ಮಿಯರ ಮೂಲ, ಎಲ್ಲ ಶಕ್ತಿಗಳ ಕೇಂದ್ರ, ಜಗತ್ ಸ್ವಾಮಿನಿ, ಭಗವಂತನ ಲೀಲೆಯ ನಿಜವಾದ ಆಧಾರ ಶ್ರೀಮತಿ ರಾಧಾರಾಣಿ. ಜೈ ಶ್ರೀಕೃಷ್ಣ, ರಾಧೇ ರಾಧೇ.